Kerur police ಸ್ಟೇಷನ್ನಲ್ಲಿ ನಮಗೆ ಇಪ್ಪತ್ತೆರಡನಲ್ಲಿ ಒಂದು ಒಂದು ಕೇಸ್ ರಿಜಿಸ್ಟರ್ ಆಯಿತು. Murder case three nought two, two nought one read with thirty four I P C read with three sub clause two and sub clause five of S C and S T Prevention of Atrocity Act nineteen eighty eight. Initially ಈ ಕೇಸ್ ನಮಗೆ ಮಿಸ್ಸಿಂಗ್ ಕೇಸ್ ಆಗಿ ಅಲ್ಲಿ ರಿಪೋರ್ಟ್ ಆಯಿತು. ಸಬ್ಸಿಕ್ವೆಂಟ್ಲಿ ಫರ್ದರ್ ಇನ್ವೆಸ್ಟಿಗೇಷನ್ ಮೇಲೆ ನಮ್ಮ ಮರ್ಡರ್ ಆಗಿದೆ ಅಂತ ಅಂದ್ಕೊಂಡು ಆ ಕೇಸ್ ನಾವು ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ಈಗ ನಡೀತಾ ಇದೆ. ಈ ಕೇಸ್ನಲ್ಲಿ ಇನ್ವೆಸ್ಟಿಗೇಷನ್ ನಡೀತಿರುವಾಗ ನಮಗೆ ಬೇರೆ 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 ವಿಷಯ ಭಾಳ ಇಂಪಾರ್ಟೆಂಟ್ ಗೊತ್ತಾಗಿದೆ. ಒಂದು ಸುಪಾರಿ ಗ್ಯಾಂಗ್ ಮರ್ಡರ್ ಮಾಡೋದು, ಅದು ಗ್ಯಾಂಗ್ ಬಗ್ಗೆ ನಮಗೆ ಪತ್ತೆ ಆಯಿತು. ಈ ಸಂದರ್ಭದಲ್ಲಿ ನಾವು ಐದು ಜನ ಈಗ ಅರೆಸ್ಟ್ ಮಾಡಿದ್ದೇವೆ. ಅವರ ಹೆಸರು ಬೀರಪ್ಪ ಶೆಟಪ್ಪ ಬರ್ಗಿ, ಮೂವತ್ತ್ಮೂರು ವರ್ಷ, ಬಸವರಾಜ್ ಕೃಷ್ಣಪ್ಪ ಮಾದರ್, ಮೂವತ್ತ್ಮೂರು ವರ್ಷ, ಪ್ರಕಾಶ್ ಕೃಷ್ಣಪ್ಪ ಮಾದರ್, ಇಪ್ಪತ್ತೆಂಟು ವರ್ಷ, ಗಣೇಶ್ ಕೃಷ್ಣಪ್ಪ ಮಾದರ್, ಟ್ವೆಂಟಿ ಒನ್ ಇಯರ್ಸ್, ಮಂಜುನಾಥ್ ಕೃಷ್ಣಪ್ಪ ಮಾದರ್, ಇಪ್ಪತ್ತಾರು ವರ್ಷ. ಈ ನಾಲ್ಕು ಜನ, ಬಸವರಾಜ್, ಪ್ರಕಾಶ್, ಗಣೇಶ್ ಮತ್ತು ಮಂಜುನಾಥ್, ನಾಲ್ಕು ಬ್ರದರ್ಸ್. ಬೀರಪ್ಪ ಅವ್ರ ಬ್ರದರ್ ಇನ್ ಲಾ. ಈ ಐದು ಜನ ಸೇರಿಬಿಟ್ಟು ಈ ಒಂದು ಸುಪಾರಿ ಗ್ಯಾಂಗ್ ರನ್ ಮಾಡಿಸ್ತಿದ್ರು. ಎಲ್ಲಕ್ಕಿಂತ ಹಳೆ ಕೇಸ್ ನಮಗೆ eighty five bar two thousand fourteen of Mahalingpur P S ಇದರ ಬಗ್ಗೆ ಗೊತ್ತಾಗಿದೆ. ಈ ಒಂದು case recently two thousand twenty ತ್ರೀನಲ್ಲಿ acquit ಆಗಿದೆ, ಕೇಸ್ ಅಕ್ವಿಟ್ ಆಗಿದೆ. ಬಟ್ ಇದ್ರ ಬಗ್ಗೆ ನಮಗೆ ಗೊತ್ತಾಗಿದೆ this was part of their supari killing. ಅದೇ ರೀತಿಯಲ್ಲಿ ಈ ಇದು ಒಂದು ಕೇಸ್ ಬಿಟ್ಟು ಆರು ಕೇಸ್ ನಾವೀಗ ಡಿಟೆಕ್ಟ್ ಮಾಡಿದ್ದೇವೆ, which was undetected before. ಇದರಲ್ಲಿ ಎರಡು ಕೇಸ್ ಮರ್ಡರ್ಸು ಕಲಾದ್ಗಿ ಮತ್ತು Raibag. Kerur police station case ಈಗ ನಡೀತಾ ಇದೆ, ಟೂ ಪ್ಲಸ್ ಒನ್ ತ್ರೀ. ಆಮೇಲೆ ಒಂದು ಪೋಕ್ಸೋ ಕೇಸ್ ಖುಲಾಸೆ ಇದು ಡಿಟೆಕ್ಟ್ ಆಗಿದೆ. ಒಂದು ರೈಟಿಂಗ್ ಕೇಸ್, ಒಂದು ಆಕ್ಸಿಡೆಂಟು ವಿತ್ ಫಿಸಿಕಲ್ ಡ್ಯಾಮೇಜ್, ಮತ್ತು ಕಾದ್ರಕೊಪ್ಪ ಕೇಸ್ ಇದು ಕರೆಂಟ್ ಈಗ ನಾವು ಇಲ್ಲಿ ಕೆರೂರಿನಲ್ಲಿ ಇನ್ವೆಸ್ಟಿಗೇಟ್ ಮಾಡ್ತಿದ್ದೀವಿ. So two thousand fourteen in the first case ನಿನ್ನ ಗಮನಕ್ಕೆ ಏನು ಬಂದಿದೆ, ಇಲ್ಲಿವರೆಗೆ ಆಲ್ಮೋಸ್ಟ್ ಟೆನ್ ಇಯರ್ಸ್ this ಈ ಒಂದು ಗ್ಯಾಂಗ್ ಹಿಡನ್ ಆಗಿತ್ತು. ಈ ಒಂದು ನಮಗೆ ಈ ಕೇಸ್ ಮೂಲಕ ನಾವು ಹೊರಗಡೆ ಬರ್ತಾ ಇದೆ.
I truly appreciate the hard work of S P Bagalkot and his team in detecting this case. Not just detecting this case, uh, finding out uh, the activity of such a gang which was hidden and working out very silently. R case. R case ನೋಡಿ, ಈ ಏಳನೇ ಕೇಸ್ ಏನಿದೆಯಲ್ಲ, ಅದು ಆವಾಗ ಹೇಳಿದ್ದೇವೆ, ಓಲ್ಡೆಸ್ಟ್ ಕೇಸು ಮಹಾಲಿಂಗ್ಪುರದು, ಅದರಲ್ಲಿ ಕೂಡ ಇನ್ವಾಲ್ವ್ ಇದ್ದಾರೆ. ಆ ಒಂದು ಕೇಸ್ ಅಕ್ವಿಟ್ ಆಯಿತು ಕೋರ್ಟ್ನಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ because of lack of evidence, sufficient evidence ಅಲ್ವಾ? ಆರ್ ಕೇಸ್ ಪ್ಲಸ್ ಇದು ಕೇಸ್ ಸೇರ್ಬೋದು. ಬೆಳಗಾಂನಲ್ಲಿ ಕೂಡ ಇದೆ, ರಾಯಬಾಗ್ನಲ್ಲಿ ಇದೆ ಒಂದು murder case. Modus operandi accident ಥರ ತೋರಿಸ್ಬಿಟ್ಟು ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಅದರಲ್ಲಿ ಮರ್ಡರ್ ಆಗಿರೋದು, ಪ್ಲ್ಯಾನ್ ಮಾಡಿ ಮರ್ಡರ್ ಆಗಿರೋದು, ಪ್ಲ್ಯಾನ್ ಮಾಡಿ ಆಕ್ಸಿಡೆಂಟ್ ಮಾಡಿ ಮರ್ಡರ್ ಮಾಡಿರೋದು. ಅದರಲ್ಲಿ ಒಬ್ಬ ಬಚಾವಾಗಿದ್ದಾನೆ, ಅದು ಆಕ್ಸಿಡೆಂಟ್ ಕೇಸ್ ಇತ್ತು. ಈಗ ತಮಗೆ ಇನಿಷಿಯಲ್ ಮಾಹಿತಿ ಕೊಡ್ತಾಯಿದ್ದೀವಿ, ನಾವು ಎಲ್ಲ ಡೆಪ್ತಲ್ಲಿ ಹೋಗ್ತೇವೆ. ಈಗ ಈ ಒಂದು ಕೇಸ್ದು ಸುಪಾರಿ ಗ್ಯಾಂಗ್ದು ಡೆಪ್ತಲ್ಲಿ ಹೋಗಿದ್ದೇವೆ ಅಂದರೆ ಪ್ರತಿಯೊಬ್ಬರದ್ದು ನಾವು ನೋಡಲೇಬೇಕಾಗ್ತದೆ. ಪ್ರತಿಯೊಬ್ಬರದ್ದು ಪಾತ್ರ ಏನಿದೆ, ಹೆಂಗಿದೆ, ಯಾವ ರೀತಿಯಲ್ಲಿತ್ತು. And the cases are ten ten years old, ten years, nine years, eight years, ಪ್ರತಿಯೊಂದು ನಾವು ರಿವೀಲ್ ಮಾಡ್ತೇವೆ.